ಒಂದೆರಡು ಮಾತಾಡ್ತಾರೆ. ಆ ತಕ್ಷಣ ನಾವು ಒಂದು ಅದ್ಭುತವಾಗಿರ್ತಕ್ಕಂಥ ಕಾಮಿಡಿ ಜಲಕನ್ನ ಸ್ಕಿಟ್ ಅನ್ನ ನಿಮ್ಮ ಮುಂದೆ ತಗೊಂಡ್ಬರ್ತೀವಿ. ಹಾ
ಛೀ ಛೀ.
ಮಾಮ ಅನ್ನ ಮಗಳು ಕೊಟ್ಟಿ ಏನ್ ಮತ್ತೆ?
ಅವರ ಕೊಟ್ರ ನನಗೆ.
ಇಲ್ಲೇ ಒಂದು ಕಣ್ಣೆ ಹುಡ್ಕೊಂಡೆ ಹೆಂಗ?
ಮೊದಲನೇದಾಗಿ ಅಡವಿ ಹುಳಗಬಾಲ್ ಜನತೆಗೆ ಈ ನಿಮ್ಮ Comedy Kiladigalu ಸಂಜು ಬಸಯ್ಯ ಮಾಡುವ ನಮಸ್ಕಾರ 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 ಅಂತ ಹೇಳ್ತಾ, ಕ್ಷಮೆ ಇರಲಿ, ಸ್ವಲ್ಪ ಜರ್ನಿ ಲೇಟ್ ಆಯಿತು ಬರೋದ್ರಿಂದ ಕ್ಷಮೆ ಇರಲಿ ಅಂತ ಕೇಳ್ತಾ, ಕ್ಷಮಿಸಿ.
ಹುಳುಗ್ ಅವ್ರ ಅಕ್ಕೋರು ಆಗಳಿಂದ ಒಂದು ಕಣ್ಣೆ ಹುಡ್ಕೊಂಡ್ ಕೂತಾರ ನಿನಗ. ಅವ್ರು ಲಗ್ನ ಮಾಡ್ಬೇಕು ಹುಡುಗ, ನಮಗ್ ಚಿಂತೆ ಅದೇ, ನಿಂದು ಒಟ್ಟು ಲಗ್ನ ಮಾಡ್ಬೇಕು ನಾವು.
ಒಟ್ಟು ನೀ ಎಲ್ಲಿ ಹೋಗ್ತಿ ಒಂದು ಹುಡುಗಿ ಬೇಕಾನ
ಶೀಲಾ ಈಗ ಇಡೀ ಇಲ್ಲಿ ಇಲ್ಲಿ ಬಂದ್ ಕೇಳಿದ್ರ ಅದು ಬಂದು ಕೊಳೆ ಸಂಜು ಬಸಯ್ಯ ಬರ್ತಾನಂತಲ್ರಿ, ಲಗ್ನ ಆಗ್ಯದೇನ್ರಿ ಹುಡುಗಂದು, ಲಗ್ನ ಆಗ್ಯದೇನ್ರಿ. ಪಟ್ಟ ನಿಂದ ಲಗ್ನ ಚಿಂತೆ ನೋಡ್ಲಿ, ಅದೇನಿರ್ಬೇಕು ಲೆಕ್ಕ.
ಅಂದ್ರ ನನ್ನ ಮ್ಯಾಲ ಪ್ರೀತಿ ಆಟ ಎಂದ ಇವನ್ನ ಹಳ್ಳಕ್ಕೆ ಚೆಲ್ಲಿ ಅಂತಾರ ಅವ್ರು.
ಆಗ ನೀ ಲಗ್ನ ಆಗ ನಾವೆಲ್ಲ ಅದಿ ನಿನ್ ಜೊತೆ, ಅದ್ರ ಬೇಡ, ಲಗ್ನ ನಿಂತ ಮಾಡ್ತೀವಿ ಅಂದೆ.
ನಿತ್ತ ಮಾಡಿ ಹೋಗ್ಬಿಡ್ಬೇಕು ನೀವು. ಅಲ್ಲಿಗೆ ಇದ್ರ
ಅಲ್ಲಿ ಏನ್ರ ಹೂವ ಇದು ಮಾಡೋದು ಏನಪ್ಪ?
ಬೇಡ ಬೇಡ, ನಾ ಮಾಡ್ಕೋತೀನಿ. ನಿಮ್ಮ ನಂಬಿ ಹೂ ಕೊಟ್ರೆ ನೀವು ಎಲ್ಲಿ ಹೂವು ಹಚ್ಚ ಹಾಕೋರ ಅಲ್ಲಿ ನೀವು ಮ್ಯಾಲ ಹೆಚ್ಚು ಹೋಗಾರ ನೀವು.
ಅಲ್ಲ ಇರ್ಬೇಕು, ದೋಸ್ತರು ಇರ್ಬೇಕಾಗತ್ತ. ಕಷ್ಟ ಕಾಲಕ್ಕೆ ದೋಸ್ತ ಬೇಕಲ್ಲಪ್ಪ. ಮತ್ತೆ ಇವನಿಗೆ ಯಾರು ಆಸರಿ? ನಾವ ಆಸರ.
ಕಷ್ಟ ಕಾಲಕ್ಕಂದೆ, ಸುಖ ಕಾಲಕ್ಕಲ್ಲ. ಹ್ಞೂ, ನೀ ಯಾವ್ದಕ್ಕೆ ಕೇಳಕತ್ತಿ ನಂಗೆ ಅದು ಬೇಕಾಗೈತಿ.
ಏನೋ ಒಂದು ನಿನಗೆ ಒಟ್ಟ ಎಲ್ಲಾ ರೀತಿಯಿಂದ ನಾವು ಸಹಾಯ ಸಹಕಾರ ಮಾಡ್ತೀವಿ.
ಎಲ್ಲ ರೀತಿ ಬೇಡ, ಒಂದ್ ರೀತಿ ಮಾಡ್ರೆ ಸಾಕು ನನಗೆ.
ಇಲ್ಲ ಬಂಬಾಟ ಬಸನ್ನವ್ರ ಕರ್ಕೋ, ಖಾಲಿ ಇರ್ತಾನ.
ಅಯ್ಯಯ್ಯೋ, ನನಗೆ ಕೆರ್ಕೊಳಕ್ ಬರ್ತೈತಿಲ್ಲ, ನಾ ಬಸ ನನ್ ಕೆರ್ಕೊಂಡು ಅವನಿಗೆ ಕೆರ್ಕೊಳ್ಳಿ, ನಾ ಇನ್ನು ಹಿಂಗೆ ಕಿರ್ಲ್ಯಾನ?
ಓಕೆ, ಬರ್ಲಿ ತಮ್ಮ ಪ್ರೀತಿಯ ಚಪ್ಪಾಳೆಗಳಂತ ಹೇಳ್ತಾ ಕರೆ ಒಂದು ಕನ್ಯಾ ನೋಡ್ರಿ ಅಕ್ಕೋರ, ಹುಡುಗರು ಲಗ್ನ ಮಾಡ್ಬೇಕಾಗ್ಯದ ಈಗ.
ಹ್ಞೂ ನೋಡ್ರಿ, ಹಳಕ್ ಚಲ್ರಿ ಬಾಪಿಗೆ 2 2 3 3 4 4 ಕಾರ್ಯಕ್ರಮ ಮಾಡ್ಕೊಂಡು ಅಡ್ಡಾಡತ್ನಿ, ಅದನ್ನು ಬಂದ್ ಮಾಡಿಸ್ರಿ.
ಈಗ ಅಕ್ಕೋರ ಈಟಿರ್ಲಿ ಈಟ್ ಹುಡುಗಿ.
ಏನು ಮದುವೆ ಆಗುದು ಇಟ್ಟು ಸುಮ್ಮ ಹುಟ್ಟಿ ಕೂಸ್ ನೋಡಂತೇಳು.
ಹಾ ಹಾ
ಏ ಬಂದ್ಯಾ ಕೌಚು ಮುಸುಡಿ ಅವನ.
ತಾಲೂಕನ್ನೇ ಮರ್ಯಾದೆ ಯಾರೋ ತೆಗಿತಿಲ್ಲ, ನಿನ್ನ ಕೈಯಾಗ ಹೋತ್ ನೋಡ್ಲಿ ಇವತ್ತು.
ಹಾ,
ಅದ್ ಏಟ್ರ ಬೇಕಲ್ಲ ನಿನಗ?
ನಾ ಮದುವೆ ಆಗೋ ಹುಡುಗಿ ನನಕ್ಕಿಂತ 3 ಫೂಟ್ ಹೈಟ್ ಇರ್ಬೇಕು.
ಹಾ,
ಹಾ ನೋಡಲ್ಲಿ,
ಎದಕ್ಕ ಎದಕ್ಕ
ಏ ಎದಕ್ಕಂತ ಕೇಳ್ತಲ್ಲ ಹಾಕೆ ಸಮಂಗ್ರಿ. ಮದುವೆ ಆದ್ಮೇಲೆ ಕೊಂಡಿ ಹಾಕ್ತಿ ಎಣ್ಣೆ ತೊಯ್ ಕುಂತೆ.
ಎಲ್ಲಿದ್ ಎಲ್ಲಿ ವಿಚಾರ ಮಾಡ್ಯಾರ ನೋಡ್ರಿ ಅವ. ಹಿಂಗ ಹಾಕೋರ ಒಂದು ಕನ್ಯೆ ನೋಡಕ್ ಕರ್ಕೊಂಡು ಹೋಗಿದ್ದೇನ್ರಿ ಸ್ವಾಮಿನಾಳಗ. ಮಾಡಿ ಬಂದಿದ್ದ ಸ್ವಾಮಿನಾಳಗ ಕರ್ಕೊಂಡು ಹೋಗಿದ್ದೆ.
ಬಾ ಬಿಡು, ಬ್ಯಾಡ ಬಿಡು.
ಆ ಕನ್ಯೆ ನೋಡ್ದ ಹುಡುಗಿ ಮನಸ್ಸಿಗೆ ಬಂತೇನೋ ಅಂದೆ. ಸಂಜು ಬಂತ್ರಿ ಅಂದ. ಏನ್ ಆಕಿನ ಇಟ್ಟಿದ್ಲ್ರಿ, ಇಟ್ಟಿದ್ಲು ಮನಸ್ಸಿಗೆ ಬಂತೇನೋ ಅಂದೆ. ಆಯ್ತು ಏನ್ರ ಮಾತಾಡಂಗಿದ್ರೆ ಮಾತಾಡಪ್ಪ ಅಂದೆ. ಹುಡುಗಿ ಜೊತೆ ಮಾತಾಡೋ ಮಾತ್ರಿ ಒಂದು ಲಗ್ನ ಆಗಿ ಹುಡುಗಿ ಜೊತೆ ಮಾತಾಡೋ ಮಾತು ಗಾಬರಿ ಆಗಿಬಿಟ್ಟ ಅಂದ್ರೆ ಏನು ಮಾತಾಡ್ಬೇಕು ಅನ್ನೋದು ಗೊತ್ತಾಗಲಿಲ್ಲ. ತಂಗಿ ನಿನ್ನ ಹೆಸರು ಏನವ ಅಂದ. ಗಾಬರಿ ಆಗಿಬಿಟ್ಟಲ್ರಿ ಆಕಿ. ಏನು ಮೇಕಪ್ ಮಾಡ್ಕೊಂಡ್ ಬಂದಿದ್ದಲ್ರಿ ಅಕ್ಕೋರ, ಪೂರಾ ಬೆವತ ಬಿಟ್ಲು. ಚೆನ್ನವ್ವ ಅಂದ್ಲು. ಬಿಟ್ಟಿದ್ರೆ ಚೆನ್ನೊಂದು ಮರೆಯುತ್ತಿತ್ತು, ಕರ್ಕೊಂಡೋದ ಸಿರಸಪ್ಪಂದು ಮರೆಯುತ್ತಿತ್ತು, ಬಿಡ್ಲಿಲ್ಲ ಇವ ಪುಣ್ಯಾತ್ಮ. ತಂಗಿ ನಾನು ಅಂತ ಮರೆಯಚ್ಚೇನ ಅಂದ. ಅಕ್ಕಿ ಅಂದ್ಲು, ಇಷ್ಟು ದಿವಸ ಇಬ್ರಿದ್ರಪ್ಪ, ಈಗ ನಿನ್ನೊಬ್ಬರು ಕೂಡಿಸಿ ಮೂರು ಮಂದಿ ಆದ್ರು ನೋಡು ಅಂದ್ಲಕ್ಕಿ. ಎಲ್ಲಿ ಹೋದಲ್ಲಿ ಏನು ಮಾತಾಡ್ಬೇಕು ಅನ್ನೋದು ಖಬರ್ ಇರ್ಬೇಕ, ಖಬರ್ಗೇಡಿ.
ಹ್ಞೂ ರೀ, ಹ್ಞೂ ರೀ, ಬರ್ರಿ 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 ಬರ್ರಿ. ಎಟ್ಟ 3 ತಿಂಗಳಿಂದಲ್ಲ, 3 ತಿಂಗಳಿಂದ ನಮ್ಮ ಶ್ರೀಶೈಲನಾಗ ಒಂದು ಕನ್ಯಾ ನೋಡಕ್ ಕರ್ಕೊಂಡು ಹೋಗಿದ್ದೀವಿ ರೀ.
ಅದ್ನ್ಯಾಕ ನಾನು ಸುದ್ದಿ ಹಾಕ್ಲೇ ಇಲ್ಲ.
ಮತ್ತು ನಾನು ಸುದ್ದಿ ಯಾಕೆ ಇಲ್ಲಿ? 3 ತಿಂಗಳಿಂದ ನಮ್ಮ ಶ್ರೀಶೈಲನಾಗ ಕನ್ಯಾ ನೋಡಕ್ ಕರ್ಕೊಂಡು ಹೋಗಿದ್ದೀವಿ. ನಾವೆಲ್ಲರೂ ಹೋಗಿದ್ದೀವಿ ರೀ. ಎಲ್ಲರೂ ಹೋಗಿದ್ದು. ಹೋದ ತಕ್ಷಣ ಹುಡುಗಿ ಅಣ್ಣ ತಮ್ಮರು ಮಾತಾಡಿಸಿದ್ರು, ಅಪ್ಪಾರು ಮಾತಾಡಿಸಿದ್ರು, ಚಾ ತಗೊಂಬಂದು ಕೊಟ್ರಿ. ಚಾ ಕುಡ್ದಿವಿ. ಹುಡುಗಿ ಚಾ ತಗೊಂಬಂದು ಕೊಟ್ಲು, ಚಾ ಕುಡ್ದಿವಿ. ಚಾ ಕುಡಿ ಗಂಟ ಹುಡುಗಿ ಅವ್ವ ಇವನು ಮುಖ ನೋಡಿದ್ದಿಲ್ಲ. ಹ್ಞೂ, ಹುಡುಗಿ ನೋಡಕ್ ಹೋಗ್ಯಾನ, ಅವ್ರು ಅವ್ನು ನೋಡಕ್ ಹೋಗ್ಯಾನ ಅಂತ ಅನ್ಬೇಡ್ರಿ. ಅದು ಹೇಳ್ತ ನಿಮ್ಮ ಸ್ಟೋರಿ ಏನ್ರಿ. ಚಾ ಕುಡಿ ಗಂಟ ಹುಡುಗಿ ಅವ್ವ ಇವನು ಮುಖ ನೋಡಿದ್ದಿಲ್ಲ. ಚಾ ಕುಡ್ದಾದ್ಮೇಲೆ ಹುಡುಗಿ ಅವ್ವ ಇವನು ಮುಖ ನೋಡ್ಯಾಳ. ಹುಡುಗಿ ಅವ್ಗೆ ಏನು ತಿಳಿತೆ ಏನು ಬಿಡುತ್ತೆ ಒಂದು ಗೊತ್ತಿಲ್ಲ. ಸೀದಾ ಅವ್ರ ಮನೆಯವ್ರನ್ನ ಎಲ್ಲಾರನ್ನ ಒಳಗ್ ಕರೆದು ಮೀಟಿಂಗ್ ನಡೆಸ್ಯಾಳ. ಮೀಟಿಂಗ್ ನಡೆಸ್ಯಾಳ. ಮೀಟಿಂಗ್ ನಡೆಸಿ ಮೀಟಿಂಗ್ ಮುಗಿಸಿ ಮುಂದಕ್ಕೆ ಹೊರಗೆ ಬಂದಕ್ಕೆ ಕಾಲ ಕಾಲ ಮರಲೆ ಬಿಡ್ಯಾಕ ಶುರು. ನಮ್ಮನ್ನ ನೀ ದಾಟಿ ಬಂದೆ ಅವ್ವ, ನಿನಗೂ ಬೀಳ್ತಿದ್ದು. ಪಾಪ ಅಲ್ಲಿ ಎಲ್ಲಿ ಕೂತಾನವ ನಮ್ಮ ಆನಂದ ಬಡಿಸ್ಕೊಂಡಲ್ಲಿ ಕೂತ ನೋಡಿದೆ ಪಾಪ. ಏನು ಕಾಲ ಕಾಲ ಮೇಲೆ ಕಟ್ಟಿದ್ರಿ. ಎದಕ್ಕೆ ಕಟ್ಟಿ ಹಾಕತ್ರಿ ಅಂತ ಹೇಳಕ್ ಬಿಡುವಲ್ರು. ಈ ಕಡೆ ಸಿಟ್ಟು ಬಾಳ್ ನನಗ. ನಿಮಗಲ್ಲ ಅವ್ರಿಗೆ. ನೀವೇನು ಊರಿದ್ದ ಆಡ್ಸೋದ್ರ ಇಲ್ಲ ನಾನು. ಏ ಅದಕ್ಕ ಅಂದೆ, ಹೊಡಿದ್ ಹೊಡಿತೀರಿ ಹೇಳ್ಯಾರ ಹೊಡಿರ ಮಾರ್ರೆ ಅಂದೆ. ಹುಡುಗಿ ಅವು ಏನ್ ಅನ್ಬೇಕ್ರಿ, ಯಪ್ಪ ನಿನ್ನ ತೀತಿತ್ತಿಲ್ಲ ಅಂದ್ರು. ಏ ರಗಡ್ ತೀತೈತಿ ಹೇಳ್ರಿ ನೀವು ಅಂದೆ. ಈ ಬಾಡ್ಕೋ ಈ ಉಚನ ಹಾಟ್ಯ 25 ವರ್ಷದಿಂದ ನನ್ನ ನೋಡಾಕ ಬಂದಿದ್ದ.
ಅವ್ವಾ
ಈಗ ನನ್ನ ಮಗಳು ನೋಡಾಕ ಬಂದಾನೆ, ಇವ್ನು ಎತ್ತರಲೆ ಹೊಡಿಲಿ ಅಂದ್ಲು. ಅದಕ್ಕ ಹೇಳುದ್ರಿ, ಹುಟ್ಟಿದ್ರ ನಮ್ಮಂಗ ಹುಟ್ಟಬೇಕು. ಯಾರ ಕಾಲ ಕಾಲ ಮರ್ಲೆ ಕಟ್ಟಿತಿರ್ತಾರಲ್ಲ ಅವ್ರ ಕಾಲ್ ಚಂದಗಾಸಿ ಬಂದ್ಬಿಡ್ತೀವಿ ನಾವು. ಇವೆಲ್ಲ ಬರ್ತಾವ, ಅಲ್ಲೇ ಸಿಕ್ಕೋದು ಒದ್ದಾಡ್ತಾವು.
ಹಾ ಹಾ ನೀ ಅಟ್ಟೆ ಇರು.
ನಮ್ಮ ಸಾಗರ್ ಬೈಕ್ ಹಂಗ್ ಹೊಡಿತಾನ ದೋಸ್ತ.
ಬೈಕಿದ ಇರ್ಲಿ, ಯಾಕೆ?
ಇಲ್ಲ, ಹೇಳೋನು.
ದೂರ ಆಗತ್ತೆ ಇನ್ನು.
ಇಲ್ಲ, ಹೇಳಬೇಕು. ಬಾ ಸಾಗರ್, ಬಾ.
ಬಾ.
ಹಾ.
ಇಲ್ಲ. ಏ, ಮಾತಾಡ. ಹೆಂಗದ?
ಬೇಷದನ. ಹೆಂಗಂದ್ರ ಗೊಂಬೆ ತೋರ್ಸ, ಹೆಂಗದನಂದ್ರ ಚಲೋ ಅದಾನ. ಹಾ.
ಚಲೋ ಅದಾನಿಲ್ಲ?
ಹಾ.
ಹೀರೋ ಇದ್ದಂಗ ಅದಾನ.
ಹಾ.
ಮೊನ್ನೆ ಬಿಜಾಪುರದಾಗ ಇವ್ರಪ್ಪ ಇವಂಗ
ಹಾ. ಹ್ಮ್. ಹ್ಮ್.
ಅವನ ಬಾಯಾಗ ಇಟ್ಟಿದ್ದಂತ ಮೋಸಂಬಿ ಇಟ್ಟಿದ್ದಂತ.
ಸುಮ್ಮ ಕುಂದ್ರಿ ನಿಮ್ಮ. ಅವ ಮೊದಲೇ ಜಗತ್ ಗೆದ್ದ ಬಂದವ ಇಲ್ಲಿ ಇಲ್ಲಿ. ಇರ್ಲಿ.
ಸುಮ್ಮರಣ್ಣ ಪ್ಲೀಸ್, ನನ್ನ ಬಾಯಿ ಅವಘಡ ಐತಣ್ಣ ಅದಕ್ಕೆ. ಮತ್ತೆ ತಪ್ಪು ಇಲ್ಲ, ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ, ನನ್ನ ಬಾಯಿ ಅವಘಡ ಐತಿ.
ಇರ್ಲಿ ಅವರು. ಅಟ್ಟ ಏನೇ ಇದ್ರು ಕಾಮಿಡಿ, ಯಾವ್ದು ಸೀರಿಯಸ್ ತಗೋಬೇಡ್ರಿ.
ಯಾಕಂದ್ರ ನಾವು ವೃತ್ತಿ ರಂಗಭೂಮಿ ಒಳಗೆ ಕೆಲಸ ಮಾಡಿದವಣ್ಣ. ನಂದು ರಂಗಭೂಮಿ ಅಂದ್ರೆ ಜಗತ್ತದ ನನ್ನ ಕಳ್ಳ. ನೀ ಏನೇ ಕೌಂಟ್ರ್ ಕೊಟ್ರೆ ಬಾಯಿ ಬಂದ್ಬಿಡ್ತದ, ಅದಕ್ಕೆ ಪ್ಲೀಸ್.
ಒಮ್ಮಲಿಗೆ ಬಾಯಾಗ ಇಟ್ಟನ್ರಿ ಅವ.
ಪುಣ್ಯ ನಿಂದು.
ಮೋಸಂಬಿ.
ಬಾಯಿಗೆಟ್ಟ ನೀವು ರಪ್ಪ ಕೈ ಶೇಕಾಗಿ ಎಲ್ಲಾರು ಇಟ್ಟಿದ್ದಂದ್ರ.
ಹಾ, ಈಗ ಸಾಗರ್ ಹೇಳಪ್ಪ ಹೋಲ್.
ಸಾಗರ ಅಂತ ಹೇಳ್ತೀನಿ.
ಹಾ.
ಇವ್ರಪ್ಪ ಇವಂಗ ಮೊನ್ನೆ ಬಿಜಾಪುರದಾಗ ಮೊನ್ನೆ ಹಬ್ಬ ಇತ್ತಲ್ಲ, ಯುಗಾದಿ ಹಬ್ಬ.
ಹಾ. ಹಾ. ಹಾ.
ಯುಗಾದಿ ಹಬ್ಬಕ್ಕ ATM bike ಕೊಡ್ಸ್ಯಾನ.
ಹಾ.
ಅಯ್ಯ.
ATM bike ಅದ ಏನ್ರಿ? KTM.
ಆ ATM ಇದ್ರೆ KTM. ಏ, ಮ್ಯಾಲಿಂದ ಉದುರ್ತದನ KTM. ಅದ ಬೈಕ್ ಕೊಡ್ಸಿದ್ರು.
ಹಾ.
ಇವನ್ ಒಂದು ತಿಂಡಿ, ಒಟ್ಟು ಹುಡುಗ್ಯಾರ ನೋಡಿ ಚಟ.
ಹಾ.
ಏನ್ ಇವೇನು ಮಾಡ್ಯಾನ, ಹೊಸ ಬೈಕ್ ಅಲ್ಲ, ATM ಅಥವಾ KTM.
ಹಾ. ಹ್ಮ್. ಹಾ.
ಆ ಬೈಕ್ ತಗೊಂಡು ಬಿಜಾಪುರ ಬಸ್ ಸ್ಟ್ಯಾಂಡ್ ಬಂದಾನ.
ಹಾ.
ಕಾಲೇಜ್ ಬಿಟ್ಟದ. ಆ ಕಡೆಯಿಂದ ನಾಲ್ಕು ಮಂದಿ ಅಕ್ಕಗಳು ಬಂದಾರ. ಅಕ್ಕಗಳು ಬಂದಾರ, ಅಣ್ಣಂದು ಎದ್ದು ಬಿಟ್ಟದ.
ಏ?
ಎನರ್ಜಿ ವಾ ಹುರುಪು ಹುರುಪು ಎದ್ದು ಬಿಟ್ಟದ.
ಹಾ.
ಹೊಸ ಬೈಕ್ ಹುರುಪು ಅಂದ.
ಹಾ. ಹಾ.
ಅಕ್ಕ ನೋಡಿದವ್ರನ್ನ ಬೈಕ್ ಚಾಲೂ ಮಾಡ್ದ.
ಹಾ.
ಬೈಕ್ ಚಾಲೂ ಮಾಡಿ ಇವನ ಡ್ರೈವಿಂಗ್ ಬಹುತ್ ಅಚ್ಚ ಹೈ.
ಹ್ಮ್.
ತಡಿ ಓಣ ತಡಿ, ಎಲ್ಲೇ ಹುಟ್ಟಿ ಏನೋ ಬೆಳೆದು ಎಲ್ಲ ಎಲ್ಲ ಇರ್ಬೇಕು ನಮಗ, ಒಂದೇ ಇರಬಾರ್ದು, ಸುಮ್ಮನೆ ಇರ್ಬೇಕು.
ಹಾ. ಹಾ.
ಹಾ, ಏನು ಭಾರಿ ಹೊಡಿತಾನೆ ಬೈಕ್.
ಹಾ. ಹಾ.
ಹೆಂಗಂದಿನಿ, ಅಕ್ಕಗಳು ನೋಡಿದವನ ಬೈಕ್ ಚಾಲೂ ಮಾಡಿದವನ ಮಲ್ಲಕ ಸುದಿ ಹಬ್ಬಸುದು, ಮಲ್ಲಕ ಸುದಿ ಹಬ್ಬಸುದು, ಮಲ್ಲಕ ಸುದಿ ಹಬ್ಬಸುದು.
ಹಾ.
ಬೈಕ್ ಹೋ ಮಾರ್ರೆ, ನೀ ಏನು ಹೋ ಮಾರ್ರೆ, ಮಲ್ಲಕ ಸುದಿ ಹಬ್ಬಸುದು, ಮಲ್ಲಕ ಸುದಿ ಹಬ್ಬಸುದು.
ಹಾ. ಹಾ.
ಹಿಂಗೇನು ಅಕ್ಕಗಳ ಮುಂದೆ ಮಾಡಾಕತ್ತಿದ್ದ.
ಹಾ.
ರೌಂಡ್ ಹೊಡ್ಕೊಂತ ಹೊಡ್ಕೊಂತ ಹೋದವನ ಅಕ್ಕಗಳ ಮುಂದೆ ಬಾರಿ ಬಕ್ಕ ಬರ್ಲಿ ಬಿದ್ದ.
ಬಾ ಬಕ್ಕ ಬರ್ಲೆ ಬಿದ್ದ.
ಹಾ.
ಬಿದ್ದ ತಕ್ಷಣ ನಮ್ಮ ಅಕ್ಕಗಳು ಕಾಲೇಜಿಗೆ ಹೋಗಿರ್ತಾರಲ್ಲ, ನಾಲ್ಕ ನಾಲ್ಕು ಇಂಗ್ಲೀಷ್ ಕಲ್ತಿರ್ತಾರ.
ಹೌದು. ಹಾ.
ಯಾಕಂದ್ರೆ ಬಿದ್ದ ತಕ್ಷಣ ನಾಲ್ಕ ನಾಲ್ಕು ಇಂಗ್ಲೀಷ.
ಹಾ. ಏನ್ ಕಲ್ತಿರ್?
ಅದೇನು ಅಂತಾರ ತಡಿ, ಅವೇ ಅವೇ ಅವೇ. ಹಾ, ಈಗ ಇದು ಆಶ್ಚರ್ಯವಾಗಿ ಕಂಡ ತಕ್ಷಣ ಏನು ಅಂತಿರ್ಲಿ, ಏನದಕ್ಕ?
ನಾ ಹೇಳಲ್ಲ.
ಒಂದು ಉಪ್ಪ ಕೊಡ್ತೀನಿ.
Oh my God,
ಆ
oh my God.
ಇವ್ರು ಒಂದ ನಾಲ್ಕ ಇಂಗ್ಲೀಷ್ ಕಲ್ತಿರ್ತಾರ. ಅಣ್ಣ ಬಕ್ಕ ಬರ್ಲೆ ಬಿದ್ದ, ಅಕ್ಕಗಳ ರಿಯಾಕ್ಷನ್ ನೋಡ್ಬೇಕು ನೀ.
ಹಾ.
ಮುರಿದು ಓ ಮೈ ಗಾಡ್ ಅಂತ ಅಂದ ತಕ್ಷಣ, ಆದ್ರೂ ನಮ್ಮ ಅಕ್ಕಗಳದು ಮುರಿದು ಮನಸ್ಸು, ಯಾರೋ ಬಿದ್ದಾರ ಅಂದ ತಕ್ಷಣ ಹೆಲ್ಪ್ ಮಾಡ್ಬೇಕಲ್ಲ.
ಹಾ. ಹಾ.
ಏನು ಇಲ್ಲಿ ನಿಂತಿದ್ರಲ್ಲ, ಏನು ಇವನ್ ಎಬ್ಸಾಕ ಬಂದಾರ.
ಹಾ. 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 ಹಾ.
ಎಬ್ಸು ಸ್ಟೈಲ್ ನೋಡು, ಅವ್ರು ಎಬ್ಸಿದ್ರ ಸತ್ಯನಾಸದ ಪುಟ ಪುಟ ಹೇಳ್ಬೇಕು, ಅಡ್ ಚಂದ ಎಬ್ಸ್ತಾರ.
ಹಾ.
ಅಯ್ಯೋ ಸಾಗರ್ ಅವ್ರು ಈಟೈತಾ, ಎದ್ದೇಳಿ ಎದ್ದೇಳಿ ಎದ್ದೇಳಿ.
ಎಲ್ಲಿ ಎದ್ದೇಳ್ತದ ಅತ್ತೆ ಚಿಲ್ ಚಿಲ್ ತೆಗ್ಯದ. ಆದ್ರೂ ಮತ್ತೆ ಪ್ರಯತ್ನ.
ಹಾ.
ಅಯ್ಯೋ ಈಟೈತಪ್ಪ, ಎದ್ದೇಳಿ ಎದ್ದೇಳಿ ಎದ್ದೇಳಿ.
ಇವ ಅಕ್ಕಗಳ ಮುಂದೆ ಅಸಹ್ಯ ಆಗಬಾರ್ದಲ್ಲ.
ಹ್ಮ್.
ಇವ "ಏ, ಹೋಗ. ನನಗೇನಾಗಿಲ್ಲ, ಎಲ್ಲ ಸ್ವಿಚ್ ಆಫ್ ಆಗ್ಯಾವು, ಅದ್ರ ಮ್ಯಾಲ ನನಗೇನಾಗಿಲ್ಲ, ನನಗೇನಾಗಿಲ್ಲ, ನಾ ಬೈಕ್ ಮೇಲೆ ಇನ್ನೂ ಸ್ಟೈಲ್ ಹಿಂಗ ಅಂದ. Thank you, thank you so much.
ಬರ್ಲಿ ತಮ್ಮ ಪ್ರೀತಿಯ ಚಪ್ಪಾಳೆಗಳಮ್ಮ ಕಾಮಿಡಿ ಕಿಲಾಡಿ.